ಎನಿಮಲ್ ಕೇರ್ ಟ್ರಸ್ಟ್ ಮತ್ತು ರೋಟರಿ ಕ್ಲಬ್ belthangady ಇದರ ವತಿಯಿಂದ ಉಚಿತವಾಗಿ ನಾಯಿ ಮತ್ತು ಬೆಕ್ಕಿನ ಮರಿಗಳನ್ನು ದತ್ತು ಕೊಡುವಂಥ ಕಾರ್ಯಕ್ರಮ ಬಹಳ ವಿಶೇಷವಾಗಿ Ujireಯಲ್ಲಿ ಆಯೋಜನೆಗೊಳ್ತಾ ಇದೆ. ನೋಡಿ, ಈಗ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಆಯೋಜನೆ ಆಗ್ತಾ ಇದೆ ಅನ್ನುವಂಥದ್ದು. ನೋಡಿ, ಪುಟ್ಟ ಪುಟ್ಟ ಬೆಕ್ಕಿನ ಮರಿ, ಇಲ್ಲೊಂದು ಮರಿ ಇದೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ಕ್ಯೂಟ್ ಆಗಿದೆ, ಬಹಳ ಖುಷಿಯಾಗುತ್ತೆ ನೋಡುವಾಗ. ಮತ್ತು ಇಲ್ಲಿ ಯಾರ್ಯಾರೋ ಬಿಟ್ಟು ಹೋದಂಥ ನಾಯಿ ಮರಿಗಳನ್ನು ಅವರೊಂದು ಕಡೆ ಸಂಗ್ರಹಿಸಿ ದಯವೇ ಧರ್ಮದ ಮೂಲ ಅನ್ನುವಂಥ ಧ್ಯೇಯೋದ್ದೇಶದೊಂದಿಗೆ ಈ ಒಂದು ನಾಯಿ ಮರಿಗಳನ್ನು ಉಚಿತವಾಗಿ ದತ್ತು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪುಟ್ಟ ಪುಟ್ಟ ಒಂದು ನಾಯಿ ಮರಿಗಳು, ಬೆಕ್ಕು ಮರಿ ಎಲ್ಲವನ್ನು ನೋಡ್ತಾ ಇದ್ದಾರೆ. ಇಲ್ಲಿ ಕೆಲವರು ಇದ್ದಾರೆ, ಅವ್ರನ್ನ ಮಾತನಾಡಿಸುವ. ಸರ್, ಏನು ಅನ್ಸುತ್ತೆ?
ಇದು ತುಂಬ ಖುಷಿ ಆಗ್ತಾ ಉಂಟು.
ಹ್ಞೂ
ಯಾಕೆಂದರೆ ಇದು ಮನೆಯಲ್ಲಿ ಬೆಕ್ಕು ಮರಿಗಳು ನಮಗೆ ಅಗತ್ಯವಾಗಿ ಬೇಕು. ಯಾಕೆಂದರೆ ನಮ್ಮೊಟ್ಟಿಗೆ ಫ್ರೆಂಡ್ಶಿಪ್ ಆಗಿ ಇರಬೇಕು ಅಂತಿದ್ದರೆ ಮನೆಗೆ ಹೋದಾಗ ನಮಗೊಂದು ಅದು ಉಪಚಾರ ಮಾಡೋದು ಮನೆಯವರು ಮಾಡಿದಾಗೆ ಅದು ಅವು ಮಾಡ್ತವೆ.
ಹ್ಞೂ ಹ್ಞೂ
ಇಲ್ಲದಿದ್ದರೆ ನಾವು ಬೋರ್ ಆಗ್ತದೆ ಅದು.
ಹೌದು.
ಆ ರೀತಿಯಿಂದ ಒಳ್ಳೆ ಚಂದ್ರಶೇಖರ್ ಶೆಟ್ಟಿ.
ನಿಮ್ಮ ಹೆಸರು? ಓಕೆ, ಚಂದ್ರಶೇಖರ್ ಶೆಟ್ಟಿ ಅವರು ಮಾತಾಡಿದ್ರು. ನೋಡಿ ಹೇಗೆ ಎಲ್ಲರೂ ಬಂದು ಅದನ್ನು ತೆಗೆದುಕೊಳ್ಳುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ತೆಗೆದುಕೊಳ್ಳುವಂಥದ್ದು, ಅದನ್ನು ನೋಡುವಂಥದ್ದು ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ನಾವು ನಿಮಗೆ ಕೆಲವೊಂದು ನಾಯಿ ಮರಿಗಳನ್ನು ತೋರಿಸ್ತೀವಿ, ಬನ್ನಿ. SDM ಕಾಲೇಜಿನ ವಿದ್ಯಾರ್ಥಿ ತೇಜಸ್ ಅವರು ಕ್ಯಾಮರಾದಲ್ಲಿ, ಅಂದರೆ ಅವರು ಇಲ್ಲಿ ಕ್ಯಾಮ್ರಾ ವರ್ಕ್ ಮಾಡ್ತಾ ಇದ್ದಾರೆ. ಅವರನ್ನು ನಾವು ನಿಮಗೆ ಅವರ ಕ್ಯಾಮರಾ ವರ್ಕ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಪುಟ್ಟ ಪುಟ್ಟ ಬೆಕ್ಕಿನ ಮರಿಗಳು, ಪುಟ್ಟ ಪುಟ್ಟ ಬೆಕ್ಕಿನ ಮರಿಗಳನ್ನು ತಾವೀಗ ನೋಡ್ತಾ ಇದ್ದೀರಿ. ಇದೆಲ್ಲವೂ ಕೂಡ ಅನಾಥವಾಗಿ ಎಲ್ಲೋ ಇರುವಂಥ ಬೆಕ್ಕಿನ ಮರಿಗಳು. ಅವುಗಳನ್ನು ತಂದು ಅವುಗಳಿಗೊಂದು ಹೊಸ ಲೈಫನ್ನು ಕೊಡುವಂಥ ಕೆಲಸ. ಮೇಡಮ್ ನಮಸ್ತೆ, ನೀವು ಎನಿಮಲ್ ಕೇರ್ ಟ್ರಸ್ಟ್ನಿಂದ.
ನಮಸ್ತೆ ಸರ್. ಹೌದು.
ಹಾಂ ಮೇಡಮ್, ಏನು ನಿಮ್ಮ ಈ ಕೇರ್ ಟ್ರಸ್ಟ್ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತೀವಿ, ಹೇಗೆ?
ನೋಡಿ, ನಾವು ನಮ್ಮ ಅನಿಮಲ್ ಕೇರ್ ಟ್ರಸ್ಟು ಸುಮನಾಯಕ್ ಅಂತ ಒಬ್ಬರು ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದವರು. ಸ್ಟಡಿ ಆದಮೇಲೆ ಇದನ್ನು ಸ್ಟಾರ್ಟ್ ಮಾಡಿದರು.
ಹಾಂ
25 ವರ್ಷದಿಂದ ಇದು ನಡೀತಾ ಬಂದಿದೆ. ಅವರೊಟ್ಟಿಗೆ ಅವರಿಗೆ ಸಹಾಯ ಮಾಡಿ ಅಲ್ಲಿ ಮಮತಾ ಮಾಮ್ ಇದ್ದಾರಲ್ಲ, ಈ ಅಡಾಪ್ಷನ್ಸ್ ಆರ್ಗನೈಸೇಷನ್ ಆರ್ಗನೈಸ್ ಮಾಡೋದು, ಸ್ಟೆರಿಲೈಸೇಷನ್ ಮಾಡೋದು, ಅದನ್ನು ಮಾಡಿಕೊಂಡು ಬಂದಿದ್ದಾರೆ.
ಹಾಂ
ಅರ್ಥ ಆಯ್ತಲ್ಲ? ನಮ್ಮ ಉದ್ದೇಶ, ಮೇನ್ ಉದ್ದೇಶ ಏನಂತ ಹೇಳಿದ್ರೆ, ಇದು ಏನು ಇಂಜೂರ್ಡ್ ಅಂತ ಹೇಳಿದರೆ ನೋವಾದ, ಅಂದರೆ ಗಾಯಪಟ್ಟ ಮರಿಗಳು, ನೋವಿನಿಂದ ಇದ್ದ ಮರಿಗಳು ಅಂತ ಇಂಜೂರ್ಡ್ ನಾಯಿ ಮರಿಗಳನ್ನು, ಬೆಕ್ಕಿನ ಮರಿಗಳನ್ನು ಸಾಕೋದು, ಅಲ್ಲಲ್ಲಿ ಬಿಸಾಡೋದು, ಹಾಲು ಉಣ್ಣುವಂಥ ನಾಯಿ ಮರಿಗಳನ್ನು ಸಾಕಿ ಅವರಿಗೊಂದು ಒಳ್ಳೆಯ ಜೀವನ ಕೊಡೋದೇ ನಮ್ಮ ಒಂದು ಉದ್ದೇಶ.
ಅಂದರೆ ಬೀದಿಯಲ್ಲಿ ಯಾರಾದರೂ ಬಿಸಾಡಿ ಹೋಗಿದ್ರೆ ಅದನ್ನು ನೀವು ತಗೊಂಡು ಬಂದು ಸಾಕಿ ಮತ್ತೆ
ಎಲ್ಲ ಬೀದಿಯಲ್ಲಿರುವ ನಾವು ತಗೊಂಡೋಗಲ್ಲ. ಅವರು ಊಟ ಮಾಡ್ತಾ ಇದ್ದರೆ, ಚೆನ್ನಾಗಿದ್ದರೆ ನಾವು ತಿನ್ಕೊಂಡೋಗಲ್ಲ.
ತಗೊಂಡು.
ಒಂದು ವೇಳೆ ಯಾರಾದರೂ ಅನ್ಯಾಯ ಮಾಡಿ ಹಾಲು ಉಣ್ಣುತ್ತಿರುವಂಥ ಇದನ್ನು ಮಾತ್ರ ಮಾತ್ರ ನಾವು ತಗೊಂಡೆ.
ಓಕೆ, ತುಂಬ ಚಿಕ್ಕದು ಮತ್ತು ಗಾಯಗೊಂಡಿರುವಂಥದ್ದು.
ಹೌದು ಹೌದು, ಅಷ್ಟೇ.
ಓಕೆ, ಅವುಗಳನ್ನು ರಕ್ಷಣೆ ಮಾಡುವಂಥದ್ದು.
ಮತ್ತು ಅದು ನಮ್ಮ
ಈಗ ಇಲ್ಲಿ ನೀವು ಎಲ್ಲ ujireಯಲ್ಲಿ ಈಗ ಎಲ್ಲ ಬಂದು ಈಗ ಅಂದರೆ ಉಚಿತವಾಗಿ ದತ್ತು ಕೊಡುವಂತ ಮಾಡ್ತಿದ್ರಲ್ಲ, ಹೇಗಿದೆ ಜನರ ರೆಸ್ಪಾನ್ಸ್?
ಒಳ್ಳೇದಿತ್ತು.
ಒಳ್ಳೇದಿದೆ,
ujireಯಲ್ಲೂ ಒಂದು belthangadyಯಲ್ಲೂ ಭಾಳ ಒಳ್ಳೇದಿತ್ತು.
ಭಾಳ ಒಳ್ಳೇದಿದೆ.
Belthangadyಯಲ್ಲಿ ನಾವು 3 ಮಾಡಿದ್ದೆವು, ujireಯಲ್ಲಿ ಇದು ಸೆಕೆಂಡ್, ಪರವಾಗಿಲ್ಲ.
ರೋಟರಿ ಕ್ಲಬ್ನವರ
ಯಾಕಂದರೆ ಅದು ರೋಟರಿ ಕ್ಲಬ್ಬಿಂದ, ಇಲ್ಲಿಂದ ರೋಟರಿ ಕ್ಲಬ್ನವರು ಭಾಳ ಇದು ಆ್ಯಕ್ಟಿವ್, ಮತ್ತು ಅವರು ಭಾಳ ಸಪೋರ್ಟ್ ಮಾಡಿದರು.
ಭಾಳ ಸಪೋರ್ಟ್ ಮಾಡ್ತಾರೆ.
ಇದು ಮೇಯ್ನ್ಲಿ ಹೇಗೆ ಅಂತ ಹೇಳಿದರೆ, ನಾವು ಬರ್ತೀವಿ ಅಷ್ಟು ದೂರದಿಂದ, ಆದರೆ ಇಲ್ಲೇ ಲೋಕಲ್ಲು ಜನರದ್ದು, ಅಂದರೆ ಲೋಕಲ್ ರೋಟ್ರಿಯವರು ಅವರು ಅಂತ ಏನು ಗ್ರೂಪ್ಸ್ಗಳದ್ದು ಸಹಕಾರ ಇರಬೇಕು.
ಹಾಂ,
ಈಗ ಇಲ್ಲಿದ್ದು ರೋಟ್ರಿ ಹೇಗಿದೆ, ಭಾಳ ಚೆನ್ನಾಗಿದೆ, ಅವ್ರದ್ದು ಇದು ರೆಪ್ಯುಟೇಷನ್ ಚೆನ್ನಾಗಿದೆ. ಅವ್ರು ಹೇಳಿದರೆ ಬರ್ತಾರೆ ಜನ, ಅವರಿಂದ ನಮ್ಮದು ಕೆಲಸ ಆಯಿತು. ಇಲ್ಲದ್ರೆ ಐರೀನ್ ಅಂತ, ನಾನು ವಾಲಂಟಿಯರ್.
ನಿಮ್ಮ ಹೆಸರು? ಐರೀನ್. ನೀವೇನಾಗಿದೆ? ಓ, ಸ್ವಯಂ ಸೇವಕರು.
ಹೌದು ಹೌದು ಹೌದು.
ಓಕೆ, ನೋಡಿ ಸ್ವಯಂ ಸೇವೆಯನ್ನು ಮಾಡ್ತಾ ಇದ್ದಾರೆ. ನೋಡಿ ನಿಮಗೆ ಹೇಗೆ ಎಲ್ಲರೂ ಬಂದು ಆ ಒಂದು ಸೇವೆಯನ್ನು ಮಾಡ್ತಾ ಇರುವಂಥದ್ದು ನಾವು ನಿಮಗೆ ನೋಡಿ ತೋರಿಸ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ಬೆಕ್ಕು ಮರಿಯನ್ನು ಸೆಲೆಕ್ಟ್ ಮಾಡೋದಿರ್ಬೋದು, ಬೆಕ್ಕು ಮರಿಯನ್ನು ತಗೊಳ್ತಾ ಇರುವಂಥದ್ದು ಇರ್ಬೋದು, ಎಲ್ಲವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಯಾವ ರೀತಿಯಾಗಿ ಬೆಕ್ಕು ಮರಿಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಮೇಡಮ್, ಎಲ್ಲಿದೆ ಬೆಕ್ಕು ತಗೊಂಡದ್ದು? ಎಷ್ಟು ವರ್ಷದಿಂದ ವಾಲಂಟಿಯರ್ ಕೆಲಸ ಮಾಡ್ತಿದ್ದೀರಿ?
ನಾನು 1.5, almost 2 ಇಯರ್ಸಿಂದ.
2 years.
ಹೌದು.
ನಿಮಗೆ ಎಷ್ಟು ಇಷ್ಟ ಆಗುತ್ತೆ ಈ ರೀತಿಯ ಕೆಲಸ?
ತುಂಬ ಇಷ್ಟ ಸರ್. ಬಟ್ ನನಗೆ ತುಂಬ ಬೇಜಾರು ಕೂಡ ಆಗುತ್ತೆ, ಯಾಕಂದರೆ ಜನರು ಸಾಕ್ತಾರೆ, ಬಟ್ ಮರಿಗಳೆಲ್ಲ ಆಗುವಾಗ ರಸ್ತೆಯಲ್ಲಿ ಬಿಡ್ತಾರೆ.
ಓಕೆ
ಸೊ ಮತ್ತು ತುಂಬ ಬೇಜಾರಾಗುತ್ತೆ, ಬಟ್ ಏನು ಮಾಡೋದು? ಅದಕ್ಕೆ ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ. ತುಂಬ ಜನರು ಬಂದಿದ್ದಾರೆ ಈಗ.
ಓಕೆ
ಅಡಾಪ್ಷನ್ ಎಲ್ಲ ಒಳ್ಳೆ ಥರ ಜನರಿಗೆ ಕೂಡ ಗೊತ್ತುಂಟು ಅದರ ಬಗ್ಗೆ.
ಓಕೆ. ಈಗ ನೀವು ಯಾರಿಗೋ ಕೊಟ್ರಿ, ಅವ್ರು ಅದರ ಜೊತೆಗೆ ಫುಡ್ಡು ಕೊಟ್ರ ಅವರಿಗೆ?
ಹಾಂ, ಫುಡ್ ಕೊಟ್ಟಿದ್ದೀವಿ.
ಏನು ಕೊಟ್ರು?
ನಾವು ಕ್ಯಾಟ್ ಫುಡ್ ಕೊಡ್ತೀವಿ, ತೋರಿಸ್ತೇನೆ.
ತೋರಿಸಿ ತೋರಿಸಿ. ಎಸ್, ಇದೇನಿದು?
ಈ ಥರದ್ದು ಬೆಕ್ಕದು, ಬೆಕ್ಕು ಮರಿದು ಫುಡ್ ಇದು.
ಹಾಂ,
ಸೊ ಇದು ನೀವು ರೈಸ್ ಜೊತೆ ಮಿಕ್ಸ್ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಪ್ಲೇನ್ ಕೂಡ ಕೊಡ್ಬೋದು.
ಓಕೆ,
ಸೊ ತುಂಬ ನ್ಯೂಟ್ರಿಷನ್ ಇದೆ ಇದರಲ್ಲಿ.
ತುಂಬ ನ್ಯೂಟ್ರಿಷನ್ ಇದೆ.
ಹಾಂ, ಇದ್ರ ಜೊತೆ ನಿಮ್ಮ ಮಾಮೂಲಿ ಫುಡ್ ಕೂಡ ಕೊಡ್ಬೋದು, ಮೊಸರು, ಚಿಕನ್, ಫಿಶ್ ಕೂಡ ಕೊಡ್ಬೋದು.
ಓಕೆ, ಮಾಮೂಲಿ ಫುಡ್ ಕೂಡ ಕೊಡ್ಬೋದು. ನಿಮಗೆ ಈಗ ಎಲ್ಲ ಯಂಗ್ಸ್ಟರ್ಸ್ ಇದ್ದೀರಿ, ಎಲ್ಲರೂ ಕೂಡ ವಾಲಂಟಿಯರ್ ಕೆಲಸ ಮಾಡ್ತಿದ್ರಿ. ಈ ಒಂದು ಇಂಥದ್ದು ಗಾಯಗೊಂಡಿರೋದನ್ನು ನೋಡುವಾಗ ಏನನ್ಸುತ್ತೆ ಫಸ್ಟು?
ಫಸ್ಟ್ ತುಂಬ ಬೇಜಾರಾಗುತ್ತೆ ಸರ್, ಮತ್ತು ಸ್ವಲ್ಪ ಕೋಪ ಕೂಡ ಬರುತ್ತೆ, ಯಾಕೆ ಜನರು ಈ ಥರ ಮಾಡ್ತಾರೆ, ಪಾಪ ಅಲ್ಲ, ಅದಕ್ಕೆ ಮಾತಾಡೋಕ್ಕೆಲ್ಲ.
ಈ ಮೂಲಕ ಜನರಿಗೆ ಏನು ಹೇಳಕ್ ಬಯಸ್ತೀರಿ?
ಅಂದರೆ <laughs> ನೀವು ಇದು ತುಂಬ ರೆಸ್ಪಾನ್ಸಿಬಿಲಿಟಿ ನೋಡ್ಕೊಳ್ಳೋದು. ಸೊ ನೀವು ಮನೆಗೆ ತಗೊಂಡು ಹೋಗ್ತೀರಾ ಅಂದರೆ ತುಂಬ ರೆಸ್ಪಾನ್ಸಿಬಲ್ ಆಗಿ ನೋಡಬೇಕು, ರಸ್ತೆಯಲ್ಲಿ ಬಿಡಬಾರ್ದು.
ಈಗ ಇಲ್ಲಿ ನೀವು ಹೀಗೆ ಕ್ಯಾಂಪ್ ಮಾಡಿದಾಗ ಹೇಗೆ ಜನರ ರೆಸ್ಪಾನ್ಸ್ ಹೇಗಿದೆ?
ಆಪ್ರೇಷನ್ ಮಾಡಿ ಒಳ್ಳೆದಿದೆ ಸರ್, ತುಂಬ ಒಳ್ಳೆದಿದೆ. ಮತ್ತು ಅವರಿಗೆ ಕೂಡ ಅವೇರ್ನೆಸ್ ಇದೆ ಕ್ಯಾಂಪ್ ಬಗ್ಗೆ, ಆಪ್ರೇಷನ್ ಮಾಡಬೇಕು ಅಂತ ಗೊತ್ತಿದೆ, ಇಂಜೆಕ್ಷನ್ ಕೊಡಬೇಕು ಅಂತ ಗೊತ್ತಿದೆ, ಹೇಗೆ ನೋಡ್ಕೊಳ್ಬೇಕಂತ ಗೊತ್ತಿದೆ. ಸೊ ಜನರದು ರಿಯಾಕ್ಷನ್ ತುಂಬ ಒಳ್ಳೆದಿದೆ ಇಲ್ಲಿ.
ನಿಮ್ಮ ಹೆಸರು?
ಆವ್ರಿಲ್, ಡಾಕ್ಟರ್ ಆವ್ರಿಲ್ ಅಂತ.
ಡಾಕ್ಟರ್. ಓಕೆ, ನೋಡಿ ಯಾವ ರೀತಿಯಾಗಿ ಇಲ್ಲಿ ತಗೊಂಡವರಿದ್ದಾರೆ. ರೋಟರಿ ಕ್ಲಬ್ನವರು ಕೂಡ ಇದ್ದಾರೆ. ರೋಟರಿ ಕ್ಲಬ್ನ ಕಾರ್ಯದರ್ಶಿಯಾಗಿರುವಂಥ ಸಂದೇಶ್ ಅವರಿದ್ದಾರೆ. ಸರ್ ನಮಸ್ತೆ, ಬನ್ನಿ ಇಬ್ಬರು ಕೂಡ.
ಔಷಧ.
ಅಂಚಿ ಬಿಡಿ, ಅಂಚಿ ಪುಟ ಈ ಕಡೆ ಬಾ.
Belthangady ತಾಲೂಕು ಔಷಧಿ ವ್ಯಾಪಾರಸ್ಥರ ಸಂಘ.
ಹಾಂ ಬನ್ನಿ. Belthangady ತಾಲೂಕಿನ ಔಷಧಿ ವ್ಯಾಪಾರಸ್ಥರ ಸಂಘದವರು ಮತ್ತು ರೋಟರಿ ಕ್ಲಬ್ನವರು ಎಲ್ಲರೂ ಕೂಡ ಇದ್ದಾರೆ. ಸರ್, ಹೇಗಿದೆ ರೆಸ್ಪಾನ್ಸ್? ಇಂಥದ್ದೊಂದು ಕಾರ್ಯ ಮಾಡುವಾಗ ಏನು ಅನಿಸುತ್ತೆ ಸರ್?
ನಿಜವಾಗಿ ಇದೊಂದು ಒಳ್ಳೆಯ ಕೆಲಸ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಜನರಲ್ಲಾಗಿ ಬೀದಿ ನಾಯಿಗಳಲ್ಲಿ ಅಥವಾ ಈ ಸಾಕು ನಾಯಿಗಳು ಮರಿ ಇಟ್ಟಾಗ ಮನೆಯವರು ಆ ಮರಿಗಳನ್ನೆಲ್ಲ ಕೊಂಡೋಗಿ ಯಾವುದೋ ಬೀದಿ ಬದಿಯಲ್ಲಿ ಬಿಡ್ತಾರೆ. ಅವುಗಳು ಯಾರ್ಯಾರೋ ಹಿಂದೆ ಹೋಗಿ ವೆಹಿಕಲ್ ಅಡಿಗೆ ಬಿದ್ದು ತಮ್ಮ ಪ್ರಾಣವನ್ನು ಕಳ್ಕೊಳ್ತದೆ. ಅಂಥ ಸಂದರ್ಭದಲ್ಲಿ ಈ ಎನಿಮಲ್ ಕೇರ್ ಟ್ರಸ್ಟ್ನವರು ಇಂಥ ಮರಿಗಳನ್ನು, ನಾಯಿ ಮರಿ ಇರ್ಬೋದು ಅಥವಾ ಬೆಕ್ಕಿನ ಮರಿ ಇರ್ಬೋದು, ಅವುಗಳನ್ನು ತಂದು ಅವುಗಳಿಗೆ ಚಿಕಿತ್ಸೆ ಕೊಟ್ಟು ಅನಂತರ ಅವುಗಳಿಗೆ ಸ್ಟೆರಿಲೈಸೇಷನ್ ಎಲ್ಲ ಮಾಡಿ ಅದನ್ನು ಈ ರೀತಿಯಾಗಿ ಯಾರೇ ಹಾಕಿ ಒಬ್ಬರಿಗೆ ಹಸ್ತಾಂತರ ಮಾಡೋದು ಅಂತ ಹೇಳಿದರೆ ಪ್ರಾಣಿಗಳಿಗೂ ಬದುಕುವ ಹಕ್ಕಿದೆ ಅಂತ ಒಂದು ತೋರಿಸಿಕೊಟ್ಟಾಗ ಆಗ್ತದೆ. ಆದ ಕಾರಣ ಇಂಥ ಕಾರ್ಯಕ್ಕೆ ನಾವು ಯಾವಾಗಲೂ ಬೆಂಬಲ ಕೊಡಲೇಬೇಕು. ನಮ್ಮ ಸಹಕಾರ ನಾವು ಯಾವತ್ತೂ ಕೊಡ್ತೇವೆ.
ಸರ್, ಎರಡನೇ ಬಾರಿ ಕ್ಯಾಂಪ್ ಮಾಡ್ತಾ ಇದ್ದೀರಿ ಅನ್ಸುತ್ತೆ. ಇಲ್ಲಿ ಕ್ಯಾಂಪು ಇದು ಎರಡನೇ ಬಾರಿ. ನಿಮ್ಮದು ಸಹಕಾರ, ನಿಮ್ಮ ಸಾಥ್ ಬಗ್ಗೆ ಬಹಳ ಒಳ್ಳೆಯ ಮಾತುಗಳನ್ನು ಎನಿಮಲ್ ಕೇರ್ ಟ್ರಸ್ಟ್ನವರು ಹೇಳಿದರು. ಸರ್, ಇಂಥ ಕಾರ್ಯಗಳಿಗೆ ಸಾಥ್ ಕೊಡುವಾಗ ಎಷ್ಟು ಖುಷಿಯಾಗುತ್ತೆ?
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಿಗೆ ರೋಟರಿ ಕ್ಲಬ್ಬು ಎಲ್ಲ ರೀತಿಯ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿರುವಂತಹ ಒಂದು ಸಂಘ ಸಂಸ್ಥೆ. ಹಾಗಿರ್ಬೇಕಾದ್ರೆ ನಾವು ಜನಪರ ಕಾರ್ಯಕ್ರಮ ಜೊತೆಗೆ ಈ ಥರ ಕಾರ್ಯಕ್ರಮ ಮಾಡಬೇಕಾದ್ರೆ ಅದು ಇನ್ನಷ್ಟು ಸಂತೋಷ ಕೊಡ್ತದೆ. ಯಾಕೆಂತ ಹೇಳಿದರೆ ಒಂದು ದೇಶದಲ್ಲಿ ಅಲ್ಲಿಯ ಜನರನ್ನು ಹೇಗೆ ನೋಡಿಕೊಳ್ತಾರೆ, ಪ್ಲಸ್ ಅದರ ಅಲ್ಲಿಯ ಪ್ರಾಣಿಗಳನ್ನು ಹೇಗೆ ನೋಡಿಕೊಳ್ತಾರೆ ಅಂತ ಹೇಳೋ ಮೇಲೆ ಕೆಲವರು ಜಡ್ಜ್ ಮಾಡ್ತಾರೆ. ಹಾಗಿರ್ಬೇಕಾದ್ರೆ ನಾವು ಪ್ರಾಣಿಗಳಿಗೂ, ಯಾಕೆಂದರೆ ಅದು ಮೂಕ ಪ್ರಾಣಿಗಳು, ಅವರಿಗೂ ಒಂದು ಜೀವಿಸುವ ಹಕ್ಕಿದೆ ಅಂತ ಹೇಳಿ ತೋರಿಸಿಕೊಟ್ಟಾಗ ಅದು ಎಲ್ಲ ರೀತಿಯ ಒಂದು ಇದಕ್ಕೆ ಒಂದು ಏನು ಹೇಳ್ತಾರೆ, ದೇಶದ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ನು ಕೊಡ್ತದೆ. ಹಾಗಾಗಿ ಒಂದು ಬ್ಯಾಲೆನ್ಸ್, ಇಕಾಲಜಿಕಲ್ ಬ್ಯಾಲೆನ್ಸು ಬರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಅವರು ಅನಿಮಲ್ ಕೇರ್ ಟ್ರಸ್ಟ್ ಜೊತೆ ರೋಟರಿಯ ಸಂಬಂಧ ಅಂದರೆ 2-3 ವರ್ಷಗಳಿಂದ ಇದೆ. ನಾವು ಈ ಹಿಂದೆ ಬೆಳ್ತಂಗಡಿಯಲ್ಲೂ 2 ಕ್ಯಾಂಪುಗಳನ್ನು ಮಾಡಿದ್ದೇವೆ. ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ. ಜನರು ತುಂಬ ಇಲ್ಲಿಂದ ತಗೊಂಡೋಗಿ ಅವರು ಸಂತೋಷಪಟ್ಟಿದ್ದಾರೆ. ಅದಕ್ಕೆ ಮತ್ತೆ ಅನಿಮಲ್ ಕೇರ್ ಟ್ರಸ್ಟಿಂದ ಅದರ ಫಾಲೋ ಅಪ್ ಇದೆ, ಏನಿದೆ ಸ್ಟೆರಿಲೈಸೇಷನ್ ಬಗ್ಗೆ, ಅಥವಾ ಅದು ಎವ್ರಿ 3 ಮಂತ್ಸ್ ಅವರು ಫಾಲೋ ಅಪ್ ಮಾಡ್ತಾರೆ. ಅದು ಹೇಗಿದೆ ನಾಯಿ ಅಥವಾ ಬೆಕ್ಕಿನ ಮರಿ ಹೇಗಿದೆ, ಅದಕ್ಕೇನಾದ್ರು ಹೆಚ್ಚು ಕಮ್ಮಿ ಇದ್ದರೆ ಅವರು ಅದಕ್ಕೆ ಗೈಡ್ ಮಾಡ್ತಾರೆ ಸಾಕಣೆ ಮಾಡುವವರಿಗೂ. ಸೊ ಈ ರೀತಿಯಾಗಿ ಅನಿಮಲ್ ಕೇರ್ ಟ್ರಸ್ಟ್ ಜೊತೆಗೆ Ujireಯಲ್ಲಿ ಇದು 2ನೇ ಬಾರಿ. ಕಳೆದ ಬಾರಿ ಅವರು ತಂದಂಥ ಎಲ್ಲ ಬೆಕ್ಕಿನ ಮರಿ ಹಾಗೂ ನಾಯಿ ಮರಿಗಳನ್ನು ಜನರು ದತ್ತು ತಗೊಂಡಿದ್ದಾರೆ. ಹಾಗಾಗಿ ಅವರಿಗೂ ತುಂಬ ಸಂತೋಷ ಆಗಿದೆ. ಮತ್ತೊಮ್ಮೆ ujireಯಲ್ಲೇ ಮಾಡುವಂತ ಹೇಳಿಕೊಂಡ್ರು. ಹಾಗಾಗಿ ನಾವು ಎಲ್ಲ ಪರವಾನಗಿ ತಗೊಂಡು ujireಯಲ್ಲಿ ಈ ಥರ ಮಾಡಿದಾಗ ಬೆಳಗಿನಿಂದ ಒಳ್ಳೆಯ ಪ್ರತಿಕ್ರಿಯೆ ಕಾಣ್ತಾ ಇದ್ದೇವೆ. ಸೊ ಇದೊಂದು ಒಳ್ಳೆಯ ಏನು ಹೇಳೋದು ಸಪೋರ್ಟು. ಮುಂದೆ ಈ ಥರದ ಕಾರ್ಯಕ್ರಮ ಪ್ರಾಣಿಗಳ ಬಗ್ಗೆ ಇನ್ನಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ನೀಡಲಿಕ್ಕೆ ಎಲ್ಲರಿಗೂ ಒಂದು ಸಪೋರ್ಟ್ ಸಿಕ್ಕಿದಾಗ ಆಗ್ತದೆ ಈಗ.
ಓಕೆ ಪುಟ, ಹೇಗಿದೆ?
ಚೆನ್ನಾಗುಂಟು.
ಯಾವುದು ಚೆನ್ನಾಗುಂಟು?
ನಾಯಿ ಮರಿ.
ನಾಯಿ ಮರಿಯಾ ಬೆಕ್ಕಿನ ಮರಿಯಾ?
ನಾಯಿ ಮರಿ.
ನಾಯಿ ಮರಿ. ಯಾವುದು ಇಷ್ಟ ಆಯಿತು ತೋರಿಸಿ. ಅದಾ ತಗೊಂಡೋಗ್ತೀರಾ? ಒಬ್ಬನ ಹತ್ರ ಹೇಳಿದ್ರಾ ಬೇಕು ಅಂತ? ನೀವು ತಗೊಂಡೋಗ್ತೀರಾ? ಯಾವುದು ಅದು? ಹೌದಾ, ತಗೊಂಡೋಗ್ತೀರಾ? ನಮಸ್ತೆ ಸರ್, ಇಂಥದ್ದೊಂದು ಕೆಲಸದ ಬಗ್ಗೆ ಏನು ಹೇಳ್ತೀರಿ?
ಹೇಳಿ ഞാനിന്ന് കാണാൻ വേണ്ടി വന്നതാണ്.
ಹಾಂ, ನಲ್ಲೆದುಂಡಾ?
കുഴപ്പമില്ല, നല്ല വൃത്തിയൊക്കെയുണ്ട്, നല്ല വൃത്തിയുണ്ട്.
ಹಾಂ, ನಳ್ಳೆ ಬರುತ್ತೆ.
ആ,
ನಾಯಿ ಹೆಂಗಂಡು? ನಾಯಿ
നായി അതിപ്പോൾ വളരാതെ പറയാൻ പറ്റിയല്ലോ.
ಹಾಂ, ಬೆಕ್ಕೆ ಹೆಂಗಣ್ಣ? ಬೆಕ್ಕೆ
ബേക്കി വേണ്ട.
ಪುಚ್ಚೆ.
ആ ഉണ്ട് ഉണ്ട്.
ಇಂಥದ್ದೊಂದು ಕೆಲಸ ಕಾರ್ಯ ಏನು ಹೇಳ್ತೀರಿ?
ಒಳ್ಳೆ ಕಾರ್ಯ. ಯಾಕೆಂದರೆ ಈಗಿನ ಇದರಲ್ಲಿ ಎಲ್ಲರೂ ಜಾತಿ ನಾಯಿಗಳನ್ನೇ ನೋಡ್ತಾರೆ. ಹಾಗಾಗಿ ಈ ಊರಿನ ನಾಯಿಗಳನ್ನು ಇಲ್ಲಿ ಒಂದು ಎರಡನೇ ಸಲ ಈ ಕ್ಯಾಂಪ್ ಮಾಡುವಂಥದ್ದು ಒಂದು ಅದ್ಭುತನೇ. ಯಾಕಂದರೆ ಎಲ್ಲರೂ ಬಂದು ನೋಡ್ತಾರೆ, ಒಳ್ಳೊಳ್ಳೆ ನಾಯಿಗಳಿದೆ, ಎಲ್ಲರೂ ತಗೊಂಡು ಹೋಗ್ಬೋದು, ಆ ಥರ ನಾಯಿಗಳಿವೆ.
ಓಕೆ. ಅಲ್ಲ, ಮತ್ತೇನೊಂದು, ಎಲ್ಲರೂ ಬಂದು ನೋಡ್ತಾರೆ, ಆದರೆ ಇಷ್ಟು ಚಂದ ಸಾಕಬಹುದು ಅಂತ ಗೊತ್ತಾಗಿದ್ದೆ ಈಗ ನೋಡಿ, ಎಷ್ಟು ಚೆನ್ನಾಗಿ ಸಾಕ್ತಾ ಇದ್ದಾರೆ.
ಹೌದು, ಚೆನ್ನಾಗಿ ಸಾಕ್ತಾ ಇದ್ದಾರೆ, ಒಳ್ಳೆ ಮೇಂಟೆನೆನ್ಸ್ ಮಾಡ್ಕೊಂಡಿದ್ದಾರೆ.
ಕೆಲಸದ ಬಗ್ಗೆ.
ಒಳ್ಳೆ ಕೆಲಸ, ಜನರಿಗೆ ಹೆಲ್ಪ್ ಆಗ್ತದೆ.
ಹ್ಞೂ ಹ್ಞೂ
ಇನ್ನು ಹೀಗೆ ಮಾಡ್ಬೇಕಂತ ನನ್ನ ಅನಿಸಿಕೆ.
ಓಕೆ. ಏನಾದರೂ ಯಾವುದನ್ನು ಪರ್ಚೇಸ್ ಮಾಡೋದು ಅಂತಿದ್ರಿ?
ನಮ್ಮ ಮನೇಲಿ ಉಂಟು ಸರ್, ಉಂಟು ಉಂಟು.
ಉಂಟಾ? ಉಂಟು.
3 ನಾಯಿ ಉಂಟು, 2 ಬೆಕ್ಕು ಉಂಟು.
<laughs> ಈಗ ಮಕ್ಕಳು ನೋಡಿದ್ರೆ ಏನು ಹೇಳ್ತಾರೆ?
ಅದೇ ನೋಡಿ ಮಕ್ಕಳಿಗೆಲ್ಲ ತುಂಬ ಖುಷಿ ಆಗ್ತಾ ಉಂಟು.
ಹ್ಞೂ
ಎಸ್ಪೆಷಲಿ ಸಂಡೇ ಮಾಡಿದ್ದಕ್ಕಾಗಿ ಬಹಳ ಖುಷಿ ಮಕ್ಕಳಿಗೆಲ್ಲ.
ಹ್ಞೂ ಹ್ಞೂ
ಟೈಮ್ ತಗೊಂಡು ಬರ್ಬೋದು ಅವರ ಅಪ್ಪ ಅಮ್ಮ ತೋರಿಸ್ಲಿಕ್ಕೆ, ಬ್ರೀಡ್ ಎಲ್ಲ ಹೇಳ್ಕೊಡ್ಬೋದು ಯಾವುದೆಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಳ್ಳೆ ಕೆಲಸ.
ಓಕೆ, Thank you madam. ಏನು ಹೇಳ್ತೀರಿ?
ಒಳ್ಳೆ ಕೆಲಸ.
ಹಾಂ
ಮತ್ತೆ ದೊಡ್ಡ ದೊಡ್ಡ ನಾಯಿಗಳನ್ನು ತಂದ್ರೆ ನೋಡಬಹುದು. ದೊಡ್ಡ ದೊಡ್ಡ ಪ್ರಾಣಿಗಳು ನೋಡ್ಲಿಕ್ಕೆ ಸಿಗ್ತದೆ ಅಂತ ಬಂದ್ವಿ ನಾವು. ದೊಡ್ಡ ದೊಡ್ಡ ನಾಯಿ ಎಲ್ಲ ಇರ್ತದೆ, ಜಾತಿಯ ನಾಯಿಗಳ ಸೇಲಿಗೆ ಉಂಟಂತ ಬಂದ್ವಿ. ಟೆಂಟ್ ಎಲ್ಲ ನಾವೇ ಹಾಕಿದ್ದು.
ಹಾಂ, ಈಗ ಏನನ್ನಿಸ್ತು ಅಂದರೆ, ಒಂದು ಗಾಯಗೊಂಡ ನಾಯಿಗಳನ್ನು ಸಾಕುವಂಥದ್ದು, ಸಾಕಿ ಅದನ್ನು ಒಂದು ಜನರಿಗೆ ಉಚಿತವಾಗಿ ಕೊಡುವಂಥದ್ದು.
ಹಾ, ಅದೆಲ್ಲ ಉಂಟಲ್ಲ.
ಹೌದು.
ಹೌದು, ಸಾಕು ಪ್ರಾಣಿಗಳನ್ನು ಮಾಡುದು ಪುಣ್ಯದ ಕೆಲಸ ಅಲ್ಲ. ಒಳ್ಳೆದು, ತುಂಬ ಖುಷಿ ಆಯಿತು ನೋಡಿ.
ನಿಮ್ಮ ಹೆಸರು ಮೇಡಮ್?
ವೀಣಾ.
ಓಕೆ
ಹೌದು, ಇಲ್ಲಿ ಚಿಕಿತ್ಸಾ ಮೆಡಿಕಲ್ ನಮ್ಮದೇ.
ಓಕೆ.
ಹಾ.
ಹೀಗೆ ಬಹಳ ವಿಶೇಷವಾಗಿ ಈ ಒಂದು ಎನಿಮಲ್ ಕೇರ್ ಟ್ರಸ್ಟ್ ಮತ್ತು ರೋಟರಿ ಕ್ಲಬ್ನವರ ಆಯೋಜನೆಯಲ್ಲಿ ಮಾಡ್ತಾ ಇರುವಂಥ ಕಾರ್ಯ ನಿಜಕ್ಕೂ ಜನ ಮೆಚ್ಚುವಂಥದ್ದು, ಜೊತೆಗೆ ದೇವರು ಮೆಚ್ಚುವಂಥ ಕಾರ್ಯ ಅನ್ನುವಂಥದ್ದನ್ನು ಇಲ್ಲಿ ಬಂದವರು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಈ ಒಂದು ಗಾಯಗೊಂಡಂತಹ ಪುಟ್ಟ ಪುಟ್ಟ ನಾಯಿ ಮರಿಗಳು, ಬೆಕ್ಕಿನ ಮರಿಗಳನ್ನು ಸಂರಕ್ಷಿಸಿ ಅವುಗಳಿಗೆ ಬೇಕಾದ ವ್ಯವಸ್ಥೆಗಳನ್ನು ಕಲ್ಪಿಸಿ ಅವುಗಳನ್ನು ಆರೋಗ್ಯಯುತವನ್ನಾಗಿ ಮಾಡಿ ನಂತರ ಜನರಿಗೆ ದತ್ತು ಕೊಡುವ ಜೊತೆ ಜೊತೆಗೆ ಅದಕ್ಕೊಂದು ಫುಡ್ಡನ್ನು ಕೊಡುವಂಥದ್ದು, ಹೇಗೆ ಅದನ್ನು ನಿರ್ವಹಿಸಬೇಕು ಮತ್ತು ಅದಕ್ಕೆ ಯಾವಾಗ ಯಾವ ಯಾವ ರೀತಿಯ ಚಿಕಿತ್ಸೆ ಕೊಡಬೇಕು ಎಲ್ಲವನ್ನು ಕೂಡ ವಿವರವಾಗಿ ಹೇಳಿ, ಯಾವುದೇ ಕಾರಣಕ್ಕೂ ಇಲ್ಲಿಂದ ಮರಿಗಳನ್ನು ತೆಗೆದುಕೊಂಡು ಹೋದ ನಂತರ ನೆಗ್ಲಿಜೆನ್ಸಿ ಮಾಡಬೇಡಿ ಅನ್ನುವಂತಹ ಸಲಹೆಗಳನ್ನು ಕೂಡ ಕೊಟ್ಟು ಬಹಳ ವಿಶೇಷವಾಗಿ ಆ ಒಂದು ದೇವತಾ ಕಾರ್ಯ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ, ಆ ರೀತಿಯಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇಂಥ ಕೆಲಸಕ್ಕೆ ಎಲ್ಲರೂ ಕೂಡ ಬಹಳ ದೊಡ್ಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. SDM college second year MCJಯ ತೇಜಸ್ ಜೊತೆಗೆ damodardondole, ಸುದ್ದಿ news, ujire.